ಸ್ವಲ್ಪ ತೊಂದರೆನೂ ಆಗಿತ್ತು ಅಕ್ಕಪಕ್ಕದಿಂದ. ನಮ್ಗೆ ಈ ತರ ತೊಂದರೆ ಮಾಡೋರಿದ್ದಾರೆ, ನೀವೇ ಕಾಪಾಡ್ಕೋಬೇಕು ಅಂತ ಮುಕ್ಕೊಂಡು ತೊಂಬತ್ತು ದಿವಸಕ್ಕೆ ಅವರೇ ನಮ್ಮ ಹತ್ರ ಮಾತಾಡ್ಕೊಂಡ್ಬಂದ್ರು. ಸಾ ನಮ್ ತಪ್ಪಾಯ್ತು, ನೀವು ಒಳ್ಳೆಯವರು ಹಾಗೆ ಹೀಗೆ ಅಂತಂದ್ರು. ಎಲ್ಲ ನಮ್ಮ ತಾಯಿ ಮಹಿಮೆ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ ಉದ್ದೇಶ. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ ಭದ್ರಕಾಳಿ ಶಕ್ತಿಪೀಠ. ಈ ದೇವಸ್ಥಾನ ಇರುವುದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, hosakote ತಾಲೂಕು, ಬೆಂಗಳೂರು ಕೋಲಾರ ಹೆದ್ದಾರಿಯ ತಾವರೆಕೆರೆ ಹತ್ತಿರ ಇರುವ ಕಾಳಪ್ಪನಹಳ್ಳಿ ಗ್ರಾಮ. ಬೆಂಗಳೂರಿನಿಂದ ಸರಿಸುಮಾರು ಐವತ್ತು ಕಿಲೋಮೀಟರ್ ಸಮೀಪದಲ್ಲಿದೆ. ಹೊಸಕೋಟೆಯಿಂದ ಸರಿಸುಮಾರು ಹದಿನಾರು ಕಿಲೋಮೀಟರ್ ಸಮೀಪದಲ್ಲಿದೆ.
ಓಂ ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಜ್ಞಾಯೇ ಸರ್ವವಿಘ್ನೋಪಶಾಂತಿಯೇ ಅಗಜಾನನ ಪದ್ಮಾರ್ಕಂ ಗಜಾನನ ಮಹರ್ಷಿಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹಿ. ಓಂ ನಮೋ ಭದ್ರಕಾಳ್ಯೈ ನಮಃ. ಓಂ ಶಕ್ತಿದೇವತಾಯ ನಮಃ. ಓಂ ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯಾತ್ರಯಂಬಿಕೆ ದೇವಿ ನಾರಾಯಣೇ ನಮಸ್ತೆ. ಮಹಾಲಕ್ಷ್ಮೀ ದೇವತಾಯ ನಮಃ. Bhadrakali ಓಂ Bhadrakali ದೇವತಾಯ ನಮಃ. ಓಂ ನಮಃ ಶಿವಾಯ ನಮಃ. ನಾವು ಇಲ್ಲಿ Bhadrakali ದೇವಸ್ಥಾನಕ್ಕೆ ಸುಮಾರು ಹತ್ತು ವರ್ಷಗಳಿಂದ ಬರ್ತಾ ಇದ್ದೀರಿ. ನಮಗೆ ಅನೇಕ ಸಲಿನೂ ನಮಗೆ ನಾವು ಕೋರ್ಕೊಂಡಿದ್ದೆಲ್ಲ ಫಲ ಸಿಕ್ಕಿದೆ. ನಮಗೇನು ತೊಂದರೆನೂ ಆಗಿಲ್ಲ. ನಮಗೆ ಹಿಂಗೆ ಏನೋ ಸ್ವಲ್ಪ ತೊಂದರೆನೂ ಆಗಿತ್ತು ಅಕ್ಕಪಕ್ಕದಿಂದ. ಆವಾಗ ನಾವು ಬಂದು ಅಮ್ಮನವ್ರಿಗೆ ಬಂದು ಮುಡುಪು ಕಟ್ಟಿ, ಅಮ್ಮ ನಾವು ಈ ಥರ ಬಂದಿದ್ದೀರಿ, ನಾವು ಯಾರಿಗೇನು ತೊಂದರೆ ಮಾಡಲ್ಲ, ನಮ್ಗೆ ಈ ಥರ ತೊಂದರೆ ಮಾಡೋರಿದ್ದಾರೆ, ನೀವೇ ಕಾಪಾಡ್ಕೋಬೇಕು ಅಂತ ಮುಕ್ಕೊಂಡೋಗಿದ್ರಿ. ಕರೆಕ್ಟಾಗಿ ಒಂಬತ್ತು ತೊಂಬತ್ತು ದಿವಸಕ್ಕೆ ಅವರೇ ನಮ್ಮ ಹತ್ರ ಮಾತಾಡ್ಕೊಂಬಂದರು. ಮಾತಾಡ್ಕೊಂಬಂದು ಏನೋ ವಿಷಯಕ್ಕೆ ಮಾತಾಡ್ಕೊಂಬಂದು, ಸಾ ನಮ್ಮ ತಪ್ಪಾಯಿತು, ನೀವು ಒಳ್ಳೆಯವರು ಹಾಗೆ ಹೀಗೆ ಅಂತಂದರು. ಎಲ್ಲ ನಮ್ಮ ತಾಯಿ ಮಹಿಮೆ. ಆಮೇಲೆ ಯಾವುದೋ ಒಂದು ಜಮೀನು ತಗೋಬೇಕಾಯ್ತು ನಾವು. ಸುಮಾರು ವರ್ಷಗಳಿಂದ ಸ್ವಲ್ಪ ಕೇಸು ಅದು ಇದು ಅಂತ ನಮಗೆ ತೊಂದರೆ ಆಗ್ತಾಯಿತ್ತು, ಯಾರು ನಮ್ಮ ಸ್ವಂತವ್ರ ಕಡೆಯಿಂದನೇ. ಆವಾಗೂ ಸಹ ಈ ಅಮ್ಮನ ತಾಯಿ ಹತ್ರ ಬಂದು ಈಶ್ವರನ ಕೃಪಾ ಕಟಾಕ್ಷದಿಂದ, Bhadrakali ಶಕ್ತಿಪೀಠ ಕೃಪಾ ಕಟಾಕ್ಷದಿಂದ ನಮಗೆ ಆಮೇಲೆ ಮುಡುಪು ಕಟ್ಟಿ ಸ್ವಾಮಿಗಳನ್ನ ಕೇಳಿದೆ. ಸ್ವಾಮಿಗಳು ಕೇಳಿದ್ದಕ್ಕೆ ಈ ಥರ ಮುಡುಪು ಕೊಟ್ಕೊಂಡು ಅಮ್ಮನ ಬೇಡ್ಕೊಂಡೋಗಿ ಖಂಡಿತ ನಿಮ್ಗೆ ನೆರವೇರುತ್ತೆ ಅಂತಂದರು. ಆದರೆ ಆರು ತಿಂಗಳಿಗೆ ಕೇಸೆಲ್ಲ ಪರಿಹಾರ ಆಗೋಯ್ತು. ಅವರಷ್ಟು ಅವರೇ ಬಂದು ದೇವಸ್ಥಾನದಲ್ಲಿ ಕೂತ್ಕೊಂಡು, ಇಲ್ಲ ನಾವು ತಗೊಂಡ್ಬಿಡ್ತೀರಿ, ನಿಮಗೂ ನಮಗೂ ಬೇಡ ಅಂತ ಹೇಳ್ಬಿಟ್ಟು ಸೆಟಲ್ಮೆಂಟ್ ಆಯಿತು. ಆಮೇಲೆ ಬಂದು ಅಮ್ಮನವ್ರಿಗೆ ಬಂದು ಅಭಿಷೇಕ ಮಾಡಿಕೊಂಡು ಹೋದ್ರಿ. ನಂತರ ಅನೇಕ ಜನನೂ ಬಂದಿದ್ದಾರೆ, ನಮ್ಮ ರಿಲೇಷನ್ಸು ಬಂದು ಇಲ್ಲಿ ಪರಿಹಾರ ಮಾಡ್ಕೊಂಡು ಹೋಗಿದ್ದಾರೆ. ಅವ್ರಿಗೂ ಸಹ ತುಂಬ ಒಳ್ಳೆಯದೇ ಆಗಿದೆ.
ಅದೆಷ್ಟೋ ವರ್ಷಗಳಿಂದ ಇನ್ನೂ ಮದುವೆ ಆಗದೇ ಇರುವವರಿಗೆ ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಮದುವೆಯಾಗಿದೆ. ಮದುವೆಯಾಗಿ ವರ್ಷಗಳೇ ಕಳೆದರೂ ಮಕ್ಕಳು ಆಗದೇ ಇರುವವರಿಗೆ ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಮಕ್ಕಳಾಗಿವೆ. ಮನೆ ಕಟ್ಟಲು ಸಾಕಾಗುವಷ್ಟು ದುಡ್ಡು ಇದ್ದರೂ ಮನೆ ಕಟ್ಟಲಾಗದೆ ಇರುವವರು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಸುಂದರವಾದ ಮನೆ ಕಟ್ಟಿಕೊಂಡು ಸುಖವಾದ ಜೀವನ ನಡೆಸುತ್ತಿದ್ದಾರೆ. ಅದೆಷ್ಟೋ ನಿರುದ್ಯೋಗ ಯುವಕ ಯುವತಿಯರು ಈ ದೇವಸ್ಥಾನಕ್ಕೆ ಬಂದು ಹೋದ ಮೇಲೆ ಗೌರ್ಮೆಂಟ್ ಕೆಲಸ ಸಿಕ್ಕಿ ಈಗ ಸುಖವಾದ ಜೀವನ ನಡೆಸುತ್ತಿದ್ದಾರೆ. ಜಮೀನಿನ ಸಮಸ್ಯೆ, ಕೋರ್ಟು ಕಚೇರಿ ಸಮಸ್ಯೆ, ಗಂಡ ಹೆಂಡತಿ ಸಮಸ್ಯೆ, ಅಣ್ಣ ತಮ್ಮಂದಿರ ಜಗಳ, ಹೀಗೆ ಹೇಳುತ್ತಾ ಹೋದರೆ ಒಂದ ಎರಡ. ಈ ದೇವಸ್ಥಾನಕ್ಕೆ ಹೋಗಿ ಬಂದ ಭಕ್ತರಿಗೆ ಎಲ್ಲ ಸಮಸ್ಯೆಗಳು ಪರಿಹಾರ ಆಗುತ್ತದೆ. ಒಮ್ಮೆ ದೇವಸ್ಥಾನಕ್ಕೆ ಭೇಟಿ ಕೊಟ್ಟು ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ ಸ್ನೇಹಿತರೆ.
ನಾನಾ ದಿಕ್ಕುಗಳಿಂದ ಆಂಧ್ರ, ತಮಿಳುನಾಡು, ಕರ್ನಾಟಕ ಎಲ್ಲ ಹತ್ತಿರ ಇರತಕ್ಕಂಥ ಬಾರ್ಡರ್ ಲೈನಲ್ಲಿ ಇರ್ತಕ್ಕಂಥ ಈ ಮಹಾಶಕ್ತಿಪೀಠ ತಾಯಿ ಅಮ್ಮನವರು ಎಲ್ಲರಿಗೂ ತುಂಬ ಅನುಕೂಲ ಆಗಿದೆ. ಎಲ್ಲರಿಗೂ ಬಂದು ಹೋಗೋದಕ್ಕೆ ಕೂಡ ಅನುಕೂಲ ಆಗಿದೆ. ಅವ್ರ ಕಾರ್ಯಗಳಿಗೆಲ್ಲ ತುಂಬ ಎಷ್ಟೇ ಕಷ್ಟ ಬಂದು ನೆನೆಸ್ಕೊಂಡು ಇಲ್ಲಿ ಪೂಜೆ ಮಾಡಿ, ಆಮೇಲೆ ಒಂಬತ್ತು ದೀಪಗಳು ಬೆಲ್ಲದಲ್ಲಿ ದೀಪ ಹಚ್ಚಿ ಅಕ್ಕಿ ಎಲ್ಲ ಬೆಳೆಸ್ಕೊಂಡು ಹೋಗಿದ್ದಕ್ಕೆ ಅವ್ರಿಗೆ ಮತ್ತೆ ಒಂಬತ್ತು ದಿವಸಕ್ಕೆ ಅವ್ರಿಗೆ ಫಲ ಸಿಕ್ಕಿದೆ. ಆಮೇಲೆ ಇನ್ನೊಬ್ಬರು ನಮ್ಮ ಮನೆ ಪಕ್ಕದವ್ರು ಬಂದಿದ್ದರು, ಅವ್ರಿಗೂ ಸಹ ದೀಪ ಹಚ್ಚಿ ಎಲ್ಲ ಇದು ಮಾಡಿದ್ರಿಂದ ಅಮ್ಮನವ್ರಿಗೆ ಆವಾಗ ಫಲ ಕೊಟ್ಬಿಟ್ಟಿದೆ ಅಮ್ಮ. ಫಲ ಕೊಟ್ಬಿಟ್ಟು ಖಾಲಿ ಎರಡು ಮೂರು ತಿಂಗಳಿಗೆ ಆ ಅಮ್ಮ ಗರ್ಭ ಇದಾಗಿದೆ, ಏನೋ ಮಗುವಿಗೆ. ಅವರು ಎರಡು ವರ್ಷದಿಂದ ಮೂರು ವರ್ಷದಿಂದ ಬಂದು ಬೇಡ್ತಾ ಇದ್ರಂತೆ. ನಾನು ಹೇಳಿದೆ, ಈ ಥರ ಇದೆಯಮ್ಮ, ಹೋಗಿ ಒಂದ್ಸರಿ ತಾಯಿಗೆ ನಮಸ್ಕಾರ ಮಾಡ್ಕೊಂಬನ್ನಿ ಅಂತ ಹೇಳಿದೆ. ಅವ್ರಿಗೂ ಸಹ ಆ ಫಲ ತಾಯಿ ಮಗುನ ಕೊಟ್ಟಿದ್ದೆ, ಪುತ್ರ ಸಂತಾನ ಕೊಟ್ಟು ಇವಾಗ ಚೆನ್ನಾಗಿದ್ದಾರೆ ಕೋಲಾರಲ್ಲಿ. ಇದೇ ರೀತಿ ಎಷ್ಟ್ ಸುಮಾರು ಕಡೆಯಿಂದ ನನ್ನ ಪರಿಚಯದವರಾಗಲಿ, ತಾವರೆಕೆರೆಯಿಂದ ಇಲ್ಲಿ ನಮ್ಮ ರಿಲೇಷನ್ಸ್ ಇದ್ದಾರೆ, ಅವರು ಸಹ ಮೊನ್ನೆ ಬಂದಿದ್ದರು. ಬಂದು ನೋಡ್ಕೊಂಡೋಗಿ ತುಂಬ ಚೆನ್ನಾಗಿದೆ, ನಮಗೆ ತೋರಿಸಿದ್ದಕ್ಕೆ, ದೇವಸ್ಥಾನ ದಾರಿ ತೋರಿಸಿದ್ದಕ್ಕೆ ನಿಮಗೆ ಧನ್ಯವಾದಗಳು. ನಾವು ಇಂಥ ದೇವಸ್ಥಾನ, ಇಂಥ ಪವಿತ್ರವಾದ ಕ್ಷೇತ್ರ, ಅಮ್ಮನವರು ಇಷ್ಟು ವಿಶ್ವ ಅಮ್ಮನವರು ಇಲ್ಲಿ ತಾ ನಿಲ್ಲಿಸಿರೋದು ವಿಶ್ವರೂಪ. ಆ ವಿಶ್ವರೂಪ ನೋಡಿದರೆ ನಮಗೆ ಮೈ ಜುಮ್ಮನಿಸ್ತದೆ. ಆ ಥರ ಶಕ್ತಿ ಪೀಠ ಎಲ್ಲಿ ಇಲ್ಲ ನಾನು ನೋಡ್ದಂಗೆ. ಅಷ್ಟೊಂದು ಶಕ್ತಿಪೀಠ ಇಲ್ಲಿದೆ, ಅಷ್ಟೇ ಶಕ್ತಿನೂ ಇಲ್ಲಿ ನಡೀತಾ ಇದೆ. ನೀನು ಒಂದು ಮೂಟೆ ಮೆಣಸಿನ್ಕಾಯಿ ತಂದಾಕಿ ಒಂದು ಚೂರು ಘಾಟ್ ಬರಲ್ಲ pratyangira ದೇವರ ಹತ್ರ. ಬಹಳ ಪವಿತ್ರವಾಗಿ, ಬಹಳ ಶಾಂತರೂಪವಾಗಿ ಆ ಅಮ್ಮ ಆಶೀರ್ವಾದ ಕೊಡ್ತಾಳೆ.
ನನಗೂ ಸಹ ನಾನು ಆಮೇಲೆ ಲಾಸ್ಟ್ ಟೂ ಇಯರ್ಸ್ ಬ್ಯಾಕು ಅಗ್ನಿಹೋಮದಲ್ಲಿ ಇಳಿಬೇಕು ಅಂತ ತಾಯಿಗೆ ಒಂದು ತೂಟ ಮಾಡಿಕೊಂಡು ಬಂದೆ. ಬೆಂಕಿ ಹಂಗೆ ಕಂಡುಗಳು ಹಂಗೆ ಇದಾಗ್ತಾಯಿತ್ತು. ನಾನೇ ಮೂರು ಸಲ ಇಳಿದೀನಿ, ನಾಲ್ಕು ಸಲ ಇಳಿದಿದ್ದೀನಿ, ನನ್ನ ಕಾಲ್ಗೇನು ಒಂದು ಚೂರು ಕೂಡ ಬಿಸಿ ತಗಲಿಲ್ಲ. ಯಾಕಂತೇಳಿದ್ರೆ ಆ ಅಮ್ಮನ ಪವಾಡ, ಆ ತಾಯಿಯ ಆಶೀರ್ವಾದ, ಆ ತಾಯಿಯ ಶಕ್ತಿ, ಇಲ್ಲಿರ್ತಕ್ಕಂಥ ಶಕ್ತಿ, ಈ ಜಾಗದಲ್ಲಿರ್ತಕ್ಕಂಥ ಶಕ್ತಿ, ಆ ಪವಾಡ ಅಷ್ಟು ಬಿಂಬವಾಗಿ ಇದೆ. ಅದರಿಂದ ದಯವಿಟ್ಟು ಇಲ್ಲೆಲ್ಲರಿಗೂ ಎಲ್ಲರೂ ಸೇರಿದ್ದಾರೆ, ಅವ್ರು ಕೂಡ ಹೇಳೋದಷ್ಟೇ, ನಾನು ತಾಯಿನ ನಂಬಿದರೆ ಮಕ್ಕಳಿಗೆ ಆಶೀರ್ವಾದ ಸಿಕ್ಕೇ ಸಿಕ್ಕುತ್ತೆ. ಏನು ತಾಯಿ ನಂಬಿ ಯಾರು ಬರ್ತಾರೋ ಆ ತಾಯಿ ಮಕ್ಕಳಿಗೆ ಆಶೀರ್ವಾದ ಕೊಟ್ಟೇ ಕೊಡುತ್ತೆ ಖಂಡಿತ. ಇದು ನನ್ನ ನಂಬಿಕೆ, ನಾನು ನಂಬಿರ್ತೀನಿ, ನನಗೆ ಅನುಕೂಲ ಆಗಿದೆ. ಅದರಿಂದ ನಾನು ಖುದ್ದಾಗಿ ನನ್ನ ಮನೋಪೂರ್ವಕಿಂದ, ನನಗೇನು ಮನಸ್ಸಾಕ್ಷಿಯಿಂದ ಹೇಳ್ತಾ ಇದ್ದೀನಿ ನಾನು. ಈ ತಾಯಿ ಅಷ್ಟೊಂದು ಶಕ್ತಿ ಪವಾಡ ಇದೆ ಇಲ್ಲಿ. ಅವರೂ ಆ ಪವಾಡಕ್ಕೆ, ಆ ದೇವಸ್ಥಾನಕ್ಕೆ ಶ್ರದ್ಧಾ ಭಕ್ತಿಗಳಿಂದ ಇಲ್ಲಿ ಪೂಜೆಗಳು ನಡೀತದೆ, ಹೋಮಗಳು ನಡೀತದೆ. ಎಂಥ ಎಂಥ ಪೂಜೆಗೆ ಏನೇನೋ ಪ್ರಾಬ್ಲಮ್ ಆಗಿರಲ್ಲ ಸಾಲ ಮಾಡ್ಕೊಂಡು ಹೋಗಿದ್ದಾರೆ ಇಲ್ಲಿ. ಆಮೇಲೆ ಮಾಟ ಮಂತ್ರ ಆಗಲಿ, ಆಮೇಲೆ ಶತ್ರುದ್ರೋಹ ಆಗಲಿ, ಕಲ್ಯಾಣ ಭಾಗ್ಯ ಆಗಲಿ, ಉದ್ಯೋಗ ಭಾಗ್ಯ ಆಗಲಿ, ಇದಕ್ಕೆಲ್ಲ ಕೂಡ ಫಲ ಸಿಕ್ಕಿದೆ ಸುಮಾರು ಜನಕ್ಕೆ. ಆಮೇಲೆ ಮೊನ್ನೆ ರೀಸೆಂಟಾಗಿ ನಾವು ಮೂರು ತಿಂಗಳಿಂದ ಮೂರು ಆರು ತಿಂಗಳಿಂದೆ ನಮ್ಮದೇ ಒಂದು ಸೈಟ್ ಯಾವುದೋ ಕಾಂಪ್ಲಿಕೇಶನ್ ಆಗಿತ್ತು, ಒಳ್ಳೆ ಕಮರ್ಷಿಯಲ್ ಸೈಟು ತಗೊಳಕ್ಕೆ ಹೋಗಿದ್ರೆ ನಮ್ಮ ಮೇಲೆ ಕಾಂಪಿಟೇಷನ್ ಬಂದು ಐದು ಲಕ್ಷಕ್ಕೆ ಜಾಸ್ತಿ ಕೇಳಿದರು. ಆಮೇಲೆ ಬಂದು ಸ್ವಾಮಿಗಳ ಹತ್ರ ಹೇಳಿದೆ, ಆಗುತ್ತೆ ತಾಯಿನ ನಂಬ್ಕೊಂಡು ಹೋಗಿ. ಗಡ್ಡೆ ಕರ್ಪೂರ ಹಚ್ಚಿ ತಾಯಿಗೆ ನಮಸ್ಕಾರ ಮಾಡ್ಕೊಳಮ್ಮ, ಈ ಥರ ನಾವೇನೋ ಬದುಕಬೇಕು ಅಂತ ಹೋಗ್ತಾ ಇದ್ದೀರಿ, ಈ ಥರ ನಮ್ಗೆ ತೊಂದರೆ ಮಾಡ್ತಾ ಇದ್ದೀರಾ, ದಯವಿಟ್ಟು ನೀನೇ ಕಾಪಾಡಿ, ಅದು ಆಗಾಂಗೆ ಮಾಡು ಅಂತ ನನ್ನ ಮಗ ಅಭಿಷೇಕ ಮಾಡಿಸ್ತೀನಿ ಅಂತ ಅರಿಕೆ ಮಾಡ್ಕೊಂಡಿದ್ವಿ. ಖಂಡಿತ ನಮ್ಗಾಯ್ತು. ಅವ್ರು ಏನೇನೋ ತೊಂದರೆ ಮಾಡಿದ್ರು ನಮಗೆ ಆಗೋಯ್ತು ಸೈಟು, ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ಎಲ್ಲ ಆಯಿತು. ಮೊನ್ನೆ ಬಂದು ಅಭಿಷೇಕ ಮಾಡಿಸಿದ್ರು ನಮ್ಮ ಮಗನ ಅರಿಕೆ, ತಾಯಿ ಕರುಣೆ ತೋರಿಸಿ ಅದು ಸೈಟು ನಮಗೆ ಇವಾಗಾಗಿದೆ. ಇವತ್ತು ನಾನು ನಲ್ವತ್ತೆಂಟು ಲಕ್ಷ ಕೊಟ್ಟಿದ್ದು, ಇವತ್ತು ಅರವತ್ತು ಲಕ್ಷ ಕೊಟ್ಟರು ಆ ಸೈಟ್ ಇಲ್ಲ. ಯಾರ ಕೃಪಾ ಕಟಾಕ್ಷ? ಆ ತಾಯಿ ಭಾಗ್ಯ, ಆ ತಾಯಿ ಕೊಟ್ಟಿರ್ತಕ್ಕಂಥ ನಮಗೆ ಭಿಕ್ಷೆ. ನಾವು ತಾಯಿನ ಬೇಡ್ಕೊಂಡು ಹೋದ್ರೆ ಆ ಅಮ್ಮ ತಾಯಿ ನಮಗೆ ವರ ಕೊಟ್ಟಿದ್ದಾಳೆ. ಅಂದರೆ ಭಕ್ತಿಯಿಂದ ನಂಬಬೇಕು, ಭಕ್ತಿ ಬೇಕು ಮನುಷ್ಯನಿಗೆ. ಭಕ್ತಿ ಇಲ್ಲ ಅಂದರೆ ಏನು ಮಾಡೋಕ್ಕಾಗಲ್ಲ. ಭಕ್ತಿ ನಾನು ನಂಬ್ಕೊಂಡು ಬಂದರೆ ನಂಬಿದವರಿಗೆ ದ್ರೋಹ ಅಂತೂ ಬಗೆಯಲ್ಲ ತಾಯಿ.
ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಹಣ, ಅಂತಸ್ತು, ಐಶ್ವರ್ಯ, ಆರೋಗ್ಯ, ಆಯಸ್ಸು, ಸಿರಿ, ಸಂಪತ್ತು, ವಿದ್ಯಾ, ಬುದ್ಧಿ, ಹೆಣ್ಣು, ಮಣ್ಣು, ಸಕಲ ಸೌಕರ್ಯಗಳನ್ನು ನಿಮಗೆ ಸಿಗಬೇಕೆಂದರೆ ಒಮ್ಮೆ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ವೀಕ್ಷಕರೇ, ಈ ದೇವಸ್ಥಾನದ ಪವಾಡ ಶಕ್ತಿಯ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಮಂಗಳವಾರ ಮತ್ತು ಶುಕ್ರವಾರ ದಿನಗಳಂದು ಐದು ವಾರಗಳ ಕಾಲ ಒಂಬತ್ತು ನಿಂಬೆಹಣ್ಣಿನ ದೀಪ ಹಾಗೂ ಕುಂಬಳಕಾಯಿ ದೀಪ ಹಚ್ಚಿದರೆ ಸಾಕು, ನಿಮಗೆ ಎಂಥದ್ದೇ ಸಮಸ್ಯೆಗಳಿದ್ದರೂ ಪರಿಹಾರವಾಗುವುದು ಖಚಿತ.
ಒಳ್ಳೆ ಆಶೀರ್ವಾದ ಇದೆ, ಒಳ್ಳೆ ಪೂಜೆಗಳು ನಡೀತದೆ ಇಲ್ಲಿ ಸುಮಾರು. ಸರ್ ಮೊನ್ನೆ ನಾನು ಬಂದಿದ್ದೆ ಧಾರವಾಡ ಗುಲ್ಬರ್ಗಾಯಿಂದ. ಯಾವ ಊರಮ್ಮ ಅಂತ ಕೇಳಿದೆ, ಧಾರವಾಡ ಸ್ವಾಮಿ ನಮ್ದು ಅಂತ. ಏನಮ್ಮ ಧಾರವಾಡದಿಂದ ಬಂದಿದ್ದೆ ಸ್ವಾಮಿ, ನಮ್ಗೆ ಹಿಂಗೆ ಯಾರೋ ಹೇಳಿದರು, ಅಲ್ಲಿಗೆ ಬಂದಿದ್ದೀರಿ, ನಮ್ಗೆ ಒಳ್ಳೇದಾಗಿದೆ, ಏನೋ ನಮಗಿಲ್ಲಿ ತಾಯಿನ ನಂಬ್ಕೊಂಡು ಹೋಗಿದ್ದಕ್ಕೆ ನಮ್ಗೆ ಒಳ್ಳೇದಾಗಿದೆ, ಅದಕ್ಕೆ ಮತ್ತೆ ಬಂದಿದ್ದೀರಿ, ಸಂತೋಷಮ್ಮ, ಬನ್ನಿ, ನಿಮ್ಮ ನೆರೆಹೊರೆಯವ್ರಿಗೆ ಹೇಳಿ, ಅವ್ರಿಗೂ ಜನಕ್ಕೆ ಅನುಕೂಲ ಆಗಲಿ, ತಾಯಿ ಕೃಪಾ ಕಟಾಕ್ಷ ಅಲ್ಲಿನವ್ರಿಗೂ ಸಿಕ್ಕಲಿ ಅಂತ ಹೇಳ್ಬಿಟ್ಟು ನಾನು ಮೊನ್ನೆ ಒಂದು ತಿಂಗಳಿಂದೆ ಹೇಳಿ ಕಳಿಸಿದೆ. ಅವರು ರಾತ್ರಿ ಹೊತ್ತು ಪೂಜೆ ನಡೀತು, ಬಹಳ ವಿಜೃಂಭಣೆಯಿಂದ ನಡೀತದೆ. ದೀಪಾರಾಧನೆಗಳು ಅಮಾವಾಸ್ಯೆ ಪೌರ್ಣಿಮೆಗೆ ಭಾಳ ಭಕ್ತಿಯಿಂದ ಪೂಜೆಗಳು ಮಾಡ್ತಾರೆ, ದೀಪಾರಾಧನೆ ನಡೀತದೆ, ಅನ್ನದಾನ ಇರ್ತದೆ, ಅನ್ನದಾನನೂ ಇರ್ತದೆ. ಅವರು ಅವ್ರಿಗೆ ನೂರು ಕಷ್ಟ ಇರಲಿ, ತಾಯಿಗೆ ಅನ್ನದಾನ ಬಂದವ್ರಿಗೆ ಅನ್ನದಾನ ಹಾಕಿ ಕಳಿಸ್ತಾರೆ ಇವರು. ಅದೊಂದು ಪುಣ್ಯಕ್ಷೇತ್ರ ಇದು.
ನೋಡುದ್ರಲ್ಲ ವೀಕ್ಷಕರೇ, ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವಸ್ಥಾನದ ಮಹಿಮೆಯ ಬಗ್ಗೆ ತಿಳಿದು ನೀವು ಧನ್ಯರಾಗಿದ್ದೀರಿ ಎಂದು ಭಾವಿಸುತ್ತೇವೆ. ಹಾಗಿದ್ದರೆ ಶ್ರೀ ಭದ್ರಕಾಳಿ ಶಕ್ತಿಪೀಠ ದೇವರ ಅನುಗ್ರಹ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲೆಂದು TV Kannada ವಾಹಿನಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಧನ್ಯವಾದಗಳು.